ಎಲ್ಲರಿಗೂ ನಮಸ್ಕಾರ ಮೈ ಫುಡ್ ಆ್ಯಂಡ್ ಸ್ಪಿರಿಚುಯಾಲಿಟಿ ಚಾನಲ್ಗೆ ಸ್ವಾಗತ ಸ್ನೇಹಿತರೆ ಇವತ್ತು ನಾನು ಒಂದು ಬಾಯೋಲಿಟ್ರಿಗೆ ಕರಗಬೇಕು ಆ ಥರ ಬದಾಮ್ ಪುರಿ ಮಾಡೋಕೊಂತೀನಿ ಯಾವ ಥರ ಮಾಡೋದು ನೋಡಿರಿ ಅವು ಸ್ವಲ್ಪ ದಿವಸ ಆದ ತಕ್ಷಣ ಮೆತ್ತಗಾಗ್ಬಿಡ್ತಾವಲ್ಲ ಅದಕ್ಕೆ ಮೆತ್ತಗಾಗಬಾರ್ದು ವಾರ ಆದ್ರೂ ಕಿಸ್ ಕ್ರಿಸ್ಪಿನೇ ಇರಬೇಕಂದ್ರೆ ಯಾವ ಥರ ಮಾಡೋದು ಏನು ಟ್ರಿಕ್ಸ್ ಹೇಳ್ಕೊಡ್ತೀನಿ ನೋಡಿರಿ ಇದಕ್ಕೆ ಹಂಡ್ರೆಡ್ ಗ್ರಾಮ್ ಚೆರೋಟಿ ಇರೋ ತೊಗೊಂಡಿನಿ ಹಂಡ್ರೆಡ್ ಗ್ರಾಮ್ ಮೈದಾ ಹಿಟ್ಟು ತೊಗೊಂಡಿನಿ ಎರಡು ಇಕ್ಕೋಲು ಚೆರೋಟಿ ಇರೋ ಜಾಸ್ತಿ ಇದ್ರೇ ಚಲೋ ನೀವು ಏನು ಕ್ವಾಂಟಿಟಿ ತೊಗೊಂತೀರಿ ಅದೇ ಕ್ವಾಂಟಿಟಿ ಇಲ್ಲ ತೊಗೋರಿ ಚಿರೋಟಿ ಇರೋಕ್ಕೆ ಒಂದು ಚಿಟಕಿ ಉಪ್ಪು ಹಾಕೋರಿ ಒಂದು ಎರಡು ಸ್ಪೂನು ತುಪ್ಪ ಹಾಕೋರಿ ಒಂದು ಸ್ವಲ್ಪ ಬಿಸಿ ಮಾಡಿ ಹಾಕ್ಕೊಂಡ್ರು ಪರವಾಗಿಲ್ಲ ನಾನು ಬಿಸಿ ಮಾಡಿ ಹಾಕೊಂಡಿನ್ನು ಸ್ವಲ್ಪ ಈಗೇನು ಮಾಡಬೇಕಂದ್ರೆ ಫಸ್ಟು ಚರೋಟಿ ರವೆ ಮಾತ್ರ ಎಣ್ಣೆ ಜೊತೆ ಮಿಕ್ಸ್ ಮಾಡಿಕೊಂಡು ಅದನ್ನು ಮೊದಲು ಮಿಕ್ಸ್ ಕಲಿಸ್ಕೋಬೇಕು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಯಾಕಂದ್ರೆ ಹಿಟ್ಟಿನ ಜೊತೆ ಬೆರೀತಂದ್ರೆ ರವೆ ಜಲ್ದಿನ ಇದಾಗಲ್ಲ ಸ್ಮೂತ್ ಆಗೋಂಗಿಲ್ಲ ನೆನೆಯಂಗಿಲ್ಲ ಅದಕ್ಕೆ ನಾನು ಫಸ್ಟ್ ಏನು ಮಾಡ್ಕೋತೀನಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚರಟಿ ರೋ ಮಿಕ್ಸ್ ಮಾಡ್ಕೊತೀನಿ ಗಟ್ಟಿಗೆ ನಾದ್ಕೊತೀನಿ ಆಮೇಲೆ ಅದ್ರ ಜೊತೆಗೆ ಮೈದಾ ಸೇರಿಸ್ಕೊತೀನಿ ಹಿಂಗೆ ಮಾಡಿದ್ರಂದ್ರೆ ನೀವು ಹತ್ತು ನಿಮಿಷದಾಗ ರೆಡಿಯಾಗಿ ಬಿಡ್ತೈತಿ ನೀವು ಎರಡು ಮಿಕ್ಸ್ ಮಾಡಿದ್ರೆ ಚರಟಿ ರವ ಜಲ್ದಿ ನೆನಂಗೇ ಇಲ್ಲ ಅರ್ಧ ಗಂಟೆವರೆಗೆ ಇಡಬೇಕಾಗ್ತೈತಿ ನೋಡಿರಿ ಈ ಥರ ನಾವು ಮಾಡ್ಕೊಂಡೀನಿ ನೋಡಿರಿ ಗಟ್ಟಿಗೆ ನಾದ್ಕೋಬೇಕು ಅಂದರೆ ನಮ್ಗೆ ಹೆಂಗೆ ತಳ್ಳಗಾಗಬೇಕು ಎಲ್ಲಿ ಫುಲ್ ತಳ್ಳಗೆ ಲಟ್ಟಿಸ್ಕೋಬೇಕು ಅದಕ್ಕೆ ಹಿಟ್ಟು ಗಟ್ಟಿ ಆತಂದ್ರೆ ನಮಗೆ ಎಷ್ಟು ಬೇಕು ಅಷ್ಟು ಮನಸ್ಸು ಬರುವಂಗೆ ಗಟ್ಟಿ ಎಲ್ಲಿ ಲಟ್ಟಿಸ್ಕೊಬೋದು ಈ ಕಡೆ ಪಾಕ ಮಾಡ್ಕೊಳಕ್ಕೆ ಇನ್ನೊಂದು ಪಾತ್ರೆ ಒಳಗೆ ಐದುನೂರು ಗ್ರಾಮ್ ಸಕ್ಕರೆ ಹಾಕೊಂಡಿನಿ ಅದಕ್ಕೆ ಒಂದು ಗ್ಲಾಸ್ ನೀರು ಹಾಕೊಳ್ರಿ ನೀರು ಹಾಕ್ಕೊಂಡು ಅದನ್ನು ಪಾಕ ಮಾಡೋಕೆಡ್ರಿ ಸಣ್ಣಗೆ ಕಾಯಕ್ಕೆ ಇಟ್ಬಿಡ್ರಿ ಅದನ್ನು ಪಾಕ ಬರ್ತೈತಿ ಅದನ್ನು ಗಟ್ಟಿ ಪಾಕ ಮಾಡ್ಕೋಬೇಕು ಅಂದರೆ ಪು ಪುರಿ ಅದು ಪಾಕ ಆ ಥರ ಆಗಬೇಕು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ ಈಗ ನೋಡ್ರಿ ಇಟ್ಟು ಹದಿನೈದು ಇಪ್ಪತ್ತು ನಿಮಿಷ ಇಟ್ಟಿದೆ ಫುಲ್ ನೆಂದೈತಿ ಈಗ ಎಲ್ಲಿ ಲಟ್ಟಿಸ್ಕೊಳ್ಳೋಣ ಎಲ್ಲಿ ಎಷ್ಟು ತೆಳ್ಳಗೆ ಲಟ್ಟಿಸ್ಬೇಕಂತಂದ್ರೆ ಫುಲ್ ಟ್ರಾನ್ಸ್ಪರೆಂಟ್ ಥರ ಆಗಬೇಕು ನೋಡಿರಿ ಹಿಟ್ಟು ಎಷ್ಟು ಗಟ್ಟಿ ಐತೆ ನೋಡಿರಿ ಇಷ್ಟು ಗಟ್ಟಿನ ಅಂದ್ಕೋಬೇಕು ನೀವು ಹಿಟ್ಟು ಮೆತ್ತಗಾತಂತಂದ್ರೆ ಒಂದು ಕಡೆ ತೆಳ್ಳ ಒಂದು ಕಡೆ ಅಂಚಿದಪ್ಪ ಆ ಥರ ಆಗ್ತಾವೆ ಎಲ್ಲಿ ಅದಕ್ಕೆ ಏನು ಮಾಡಬೇಕಂದ್ರೆ ಹಿಟ್ಟು ಗಟ್ಟಿ ಇತ್ತಂದ್ರೆ ಸೇಪ್ ಬರ್ತಾವೆ ಫುಲ್ ತೆಳ್ಳಗಾಗ್ತಾವೆ ಹಪ್ಲಾಟ್ ಲಟ್ಟಿಸ್ತಾರಲ್ಲ ಆ ಥರ ಇದು ಅಕ್ಕಿ ಹಿಟ್ಟು ಲಟ್ಟಿಸಿದ್ರೆ ಲಟಿಸಿದ್ರೆ ಏನಾಗ್ತಾವಂತಂದ್ರೆ ಬಾದಾಮ್ ಪುರಿ ಫುಲ್ ಕ್ರಿಸ್ಪಿ ಆಗ್ತಾವೆ ಆಮೇಲೆ ನೀವು ವಾರ ಹದಿನೈದು ದಿನ ಇಟ್ರು ಮೆತ್ತಗಾಗಂಗಿಲ್ಲ ಇವು ಚರೋಟಿ ರವೆ ಜಾಸ್ತಿ ಇರಬೇಕು ಅಂದ್ರೆ ಫಿಫ್ಟಿ ಫಿಫ್ಟಿ ಮೈದಾ ಜಾಸ್ತಿ ಆಗಬಾರ್ದು ಅದಕ್ಕಿಂತ ನೋಡಿರಿ ಎಷ್ಟು ತಳ್ಳಗೆ ಲಟ್ಸೀನಿ ನೋಡಿರಿ ಒಟ್ಟು ಹರಿಯಲ್ಲ ಹೌದಾ ಈ ಥರ ಒಂದು ಮೆಥಡ್ ಈ ಥರ ನೋಡಿರಿ ತೆಳ್ಳಗೆ ಲಟ್ಸಿದ್ರಿ ಫುಲ್ ಈಗ ಈಗಿದ ಈ ಥರ ಪೋಲ್ಡ್ ಮಾಡ್ಕೊಳ್ರಿ ನಾನೇನು ಬಾರ್ಡ್ರಿಗೆ ಏನು ಹಚ್ಚಲ್ಲ ಜಸ್ಟ್ ಈ ಥರ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಸ್ವಲ್ಪ ಕಟ್ ಮಾಡ್ಕೊಂಬಿಡ್ತೀನಿ ತುದಿ ಕಟ್ ಮಾಡ್ಕೊ ಪ್ರೆಸ್ ಮಾಡಿ ತುದಿ ಕಟ್ ಮಾಡ್ಕೊಂಬಿಡ್ತೀನಿ ಅಂದರೆ ಅದು ತಾನೇ ಜಾಸ್ತಿ ಫ್ರೆಶ್ ಆಗಿ ಆ ಎಣ್ಣೆ ಒಳಗೆ ಓಪನ್ ಆಗಂಗಿಲ್ಲ ಪುರಿ ನಂಗೆ ಲಾಸ್ಟ್ವರೆಗೆ ತೋರಿಸ್ತೀನಿ ನಿಮ್ಗೆ ಎಷ್ಟು ನೈಸ್ ಬರ್ತಾವಂತ ನೋಡಿರಿ ಎಷ್ಟು ಚಂದ ಆತಲ್ಲ ಈ ಥರ ಹಿಟ್ಟು ಗಟ್ಟಿ ನಾದ್ಕೊಂಡ್ರೆ ತಳ್ಳಗೆ ಅನುಕೂಲ ಅನ್ಕೊಲಾಗತ್ತೆ ಹಂಚಿ ಎಲ್ಲ ಈ ಕೊಲಿಗೆ ಬರುವಂಗೆ ಮಾಡ್ಕೊರಿ ನೋಡಿರಿ ನಾವು ಅಷ್ಟು ಲಟ್ಟಿಸ್ಕೊಂಡು ಇಟ್ಕೊಂಡೆ ಈಗ ಈಗ ಇವ್ನ ಕರೆಯೋಕೆ ಈ ಪಾಕ ಚೆಕ್ ಮಾಡ್ಕೊಳ್ಳೋಣ ಪಾಕ ನೋಡಿರಿ ಈ ನೀರಿನೊಳಗೆ ಒಂದು ಎರಡು ಮೂರು ಡ್ರಾಪ್ ಪಾಕ ಹಾಕಿದ್ರಂದ್ರೆ ಅದು ಗಟ್ಟಿಗೆ ಅಲ್ಲೇ ಪಾಕ ನೀರ್ನೊಳಗೆ ಮಿಕ್ಸ್ ಆಗಿ ನೋಡ್ರಿ ಹೆಂಗೆ ನಿಂತೈತಿ ಅಂತ ಈ ಥರ ಆದರೆ ಸಾಕು ಪಾಕ ಇದನ್ನ ಎತ್ತಿಟ್ಬಿಡ್ರಿ ಆರಾಕಿ ಬಿಟ್ಬಿಡೋಣ ಈಗ ಇದನ್ನು ಬಿಸಿ ಇರಬಾರ್ದು ಪಾಕ ಉಗುರು ಬೆಚ್ಚಿಗಾದರೆ ಪರವಾಗಿಲ್ಲ ಆಮೇಲೆ ಸಕ್ರೆ ಪಾಕ ಆರಿದ ಮೇಲೆ ಗಟ್ಟಿಗೆ ಅಂದರೆ ಸಕ್ರೆ ಮತ್ತು ವಾಪಸ್ ಸಕ್ಕರೆ ಆಗುತ್ತಲ್ಲ ಆ ಥರ ಆಗಬಾರ್ದು ಅಂದ್ರೆ ಸ್ವಲ್ಪ ಒಂದು ಒಂದು ಸ್ಪೂನ್ ಅಷ್ಟು ಲಿಂಬು ಹಾಕಿರಿ ಅಂದರೆ ಏನಾಗುತ್ತೆ ಪಾಕ ಒಂದು ನೀವು ಅರ್ಧ ಗಂಟೆ ಒಂದು ತಾಸು ಇಟ್ರೂ ಗಟ್ಟಿ ಆಗಲ್ಲ ಸಕ್ಕರೆ ವಾಪಸ್ ಸಕ್ರೆ ಥರ ಗಟ್ಟಿ ಗಟ್ಟಿ ಹಾಕ್ತಿರ್ತದಲ್ಲ ಆ ಥರ ಆಗೋಲ್ಲ ಅದಕ್ಕೆ ಒಂದು ಸ್ಪೂನ್ ಒಂದು ಲಿಂಬು ಹಾಕಿನಿ ಈ ಕಡೆ ಬಾದಾಮ್ ಪುರಿ ಕರಿಯಕ್ಕೆ ಎಣ್ಣೆಕಾಯಿ ಹಾಕಿ ತಗೊಂಡಿನಿ ನೋಡಿರಿ ಎಣ್ಣೆ ಅದೈತಿ ಈಗ ಹೆಂಗ್ ಕರಿಬೇಕಂದ್ರೆ ಸಣ್ಣಗೆ ಇಟ್ಟು ಕೆಂಪಗೆ ಕರಿಬೇಕು ನೀವು ಜೋರು ಗ್ಯಾಸ್ ಜೋರಿಟ್ಟು ಫುಲ್ ಜಲ್ದಿ ಜಲ್ದಿ ಕೆಂಪು ಮಾಡಿ ಬಿಟ್ರೆ ತೆಗೆದ ಮೇಲೆ ಪಾಕದಾಗ ಎದ್ದ ಮೇಲೆ ಮೆತ್ತಗಾಗ್ಬಿಡ್ತಾವೆ ಅದೇ ಮೇನ್ ಕ ರೀಸನ್ ಇದಕ್ಕೆ ಅದಕ್ಕೆ ಏನು ಮಾಡಬೇಕು ಫೇಶನ್ಸ್ಲಿಂದ ಸೌಕಾಶ ಸಣ್ಣ ಊರಿಲಿಂದ ಕೆಂಪಗೆ ಆಗೋಂಗೆ ಕರಿಬೇಕು ನೋಡ್ರಿ ಈ ಥರ ಎಣ್ಣೆ ಮ್ಯಾಲೆ ಹಾಕೊಂತ ಇರಬೇಕು ಅವಾಗ ಅದು ಕೆಳಗೂ ಫ್ರೈ ಆಗ್ತಿರ್ತೈತಿ ಮೇಲೇನು ಫ್ರೈ ಆಗ್ತೈತಿ ನೋಡ್ರಿ ಥರ ಇನ್ನೂ ಕೆಂಪು ಮಾಡ್ತೀನಿ ನಾನು ನೋಡಿರ್ತಿರ ನೋಡ್ತೀರಿ ನೀವು ಹೌದಾ ಈ ಥರ ರೆಡ್ ಆಗಬೇಕು ಸಣ್ಣ ಉರಿಲಿಂದ ಇಟ್ಕೊಂಡು ಸಾವಕಾಶ ಸಮಾಧಾನಲಿಂದ ಕರಿಬೇಕು ಕರೆದು ಇವು ಉಗುರು ಬೆಚ್ಚಗಾಗುವಂಗೆ ಆಗಬೇಕು ಇವನು ಸುಡು ಸುಡೋ ಪಾಕದೊಳಗೆ ಎದ್ದಬಾರ್ದು ಪಾಕನೂ ಉಗುರು ಬೆಚ್ಚಗೆ ಇರಿಬೇಕು ಇವು ಆರಬೇಕು ಪೂರ್ತಿ ಕೋಲ್ಡ್ ಆಗಲಿ ಇವನ್ನೆಲ್ಲ ಕರೆದು ಇಟ್ಕೋರಿ ಫಸ್ಟು ಅಲ್ಲಿವರೆಗಿನ್ನೂ ಸಕ್ರೆ ಪಾಕ ಮಾಡಿ ಇಟ್ಕೊಂಡಿವಲ್ಲ ಅದು ನಾರ್ಮಲ್ ಬರ್ತೈತಿ ಈಗ ನೋಡಿರಿ ಇಷ್ಟು ಹೌದಾ ಎರಡನೇ ಬ್ಯಾಚ್ ತೆಗೊಂತೀನಿ ಆಲ್ರೆಡಿ ನೋಡಿರಿ ಈ ಥರ ಕೆಂಪಗೆ ಕರಿಬೇಕು ಸಣ್ಣ ಉರಿಯೊಳಗೆ ಇಟ್ಕೊಂಡು ಕರಿರಿ ಅಂದ್ರೆ ಮಸ್ತ್ ಆಗ್ತವೆ ಕ್ರಿಸ್ಪಿಯಾಗಿರ್ತಾವ ಈಗ ಇವು ನೋಡಿರಿ ಕ್ರಿಸ್ಪಿಯಾಗಿದ್ದಕ್ಕೆ ಎಣ್ಣೆ ಒಳಗೆ ಒಂದೊಂದು ಸಲ ಸ್ವಲ್ಪ ಉದ್ರೆ ನೋಡ್ರಿ ಇಷ್ಟು ಕ್ರಿಸ್ಪಿ ಹಾಕವು ನೋಡ್ರಿ ಹೌದಾ ಎಷ್ಟು ಚಲೋ ಆಗ್ಯಾವ ಅಂತ ಈಗ ಏನು ಮಾಡಬೇಕು ಒಂದು ಐದು ನಿಮಿಷ ಬಿಡ್ರಿ ಎಲ್ಲನೂ ಪುರಿ ಎಲ್ಲ ಆರಲಿ ಈಗ ನೋಡ್ರಿ ಪಾಕನ ನೋಡಿರಿ ಗಟ್ಟಿ ಆಯ್ತು ಮೊದಲಿನಕ್ಕಿಂತ ಆಮೇಲೆ ಸಕ್ಕರೆ ವಾಪಸ್ ಸಕ್ಕರೆ ಥರ ಆಗಿಲ್ಲ ಯಾಕಂದ್ರೆ ಲಿಂಬು ಹಾಕಿವಲ್ಲ ಅದಕ್ಕೆ ಇವು ನೋಡ್ರಿ ಕಸಕಸಿ ಮೇಲೆ ಹಾಕೋಕೆ ಕಸಕಷಸಿ ಹೊಡೆದಿಟ್ಕೊಂಡಿ ಅಂದರೆ ಗಸಗಸೆ ನಮ್ಮ ಉತ್ತರ ಕನ್ನಡಕ್ಕೆ ನಾವು ಕಸಗಸೆ ಅಂತೀವಿ ಅದು ಗಸಗಸೆ ಅದಕ್ಕೆ ಸ್ವಲ್ಪ ಒಣ ಕೊಬ್ಬರಿ ತುರಿ ಹಾಕ್ಕೊಂಡಿನಿ ಸ್ವಲ್ಪ ಒಂದು ಎರಡು ಮೂರು ಏಲಕ್ಕಿ ಪೌಡ್ರ್ ಪೌಡ್ರ್ ಮಾಡಿಟ್ಕೊಂಡಿನಿ ಏಲಕ್ಕಿನ ಎಲ್ಲ ಚೆಂದಾಗಿ ಮಿಕ್ಸ್ ಮಾಡಿಟ್ಕೋರಿ ಬಾದಾಮ್ನ ಬಾದಾಮಿನ ಮೇಲೆ ಹಾಕೋದಿದ್ದು ನಾನು ಕೊಬ್ಬರಿನ ಕೆಲವೊಂದು ಸ್ವಲ್ಪ ಕಲರ್ ಹಾಕಿ ಬಿಸಿಲಿಗೆ ಇಟ್ಟೀನಿ ಅದನ್ನ ಆಮೇಲೆ ಹಾಕ್ತೀನಿ ಬಾದಾಮ್ ಪುರಿ ಮೇಲೆ ಚೆಂದ ಕಾಣಿಸ್ತಾವು ಈಗ ನೋಡ್ರಿ ಪುರಿನೂ ಆರ್ಯವು ಪಾಕನೂ ಉಗುರು ಬೆಚ್ಚಗೈತಿ ಫುಲ್ ಸುಡಬಾರ್ದು ಇದು ಪಾಕ ಉಗುರು ಬೆಚ್ಚಗೈತಿ ಈಗ ನೋಡ್ರಿ ಈ ಥರ ಕಸ್ ಗಸಗಸೆ ಕೊಬ್ಬರಿ ಏಲಕ್ಕಿ ಪೌಡ್ರ್ ಮಾಡಿಟ್ಟಿವಲ್ಲ ಅದನ್ನ ಒಂದು ಸೈಡ್ರ ಹಾಕೋರಿ ಬೇಕಂದ್ರೆ ಎರಡು ಸೈಡ್ರೆ ಹಾಕೋರಿ ನಿಮ್ಮ ನಿಮ್ಮ ಇಷ್ಟ ಈ ಥರ ಎರಡು ಸೈಡ್ ಅಥವಾ ಒಂದು ಸೈಡು ಈ ಥರ ಕಸಗಸಿ ಹಾಕಿ ಎಲ್ಲ ಬಾದಾಮ್ ಪುರಿ ಒಂದು ಗಂಟೆ ಇಟ್ಬಿಡ್ರಿ ಅವಾಗ ಅದು ಸಕ್ರೆ ಪಾಕ ಅಬ್ಸರ್ವ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಮೇಲೆ ಗಟ್ಟಿ ಗಟ್ಟಿ ಬರ್ತಾವಲ್ಲ ಫುಲ್ ಪಳ್ಳು ಇಟ್ಟರೆ ಕರಗಬೇಕು ಅಷ್ಟು ಚಲೋ ಬಾದಾಮ್ ಪುರಿ ಆಗ್ತಾವೆ ನೋಡ್ರಿ ಈ ಥರ ಮೇಲೆ ಎಲ್ಲ ಉದುರಿಸ್ತೀನಿ ನಿಮಗೆ ತೋರಿಸ್ತೀನಿ ಸ್ವಲ್ಪ ಉದ್ದಕ್ಕೆ ಎಸಳು ಕೊಬ್ಬರಿಗೆ ಸ್ವಲ್ಪ ಕಲರ್ ಹಾಕಿ ಒಂದು ಹನಿ ನೀರು ಹಾಕಿ ಬಿಸಿಲಿಗೆ ಇಟ್ಟೀನಿ ಒಣಗಿರ್ತೈತೆ ಅದು ತೊಗೊಂಬಂದ ಮೇಲೆ ನಾವು ಉದ್ರಸ್ತೀನಿ ಎಷ್ಟು ಕಲರ್ಫುಲ್ ಕಾಣಿಸ್ತಾವೆ ನೋಡಿರಿ ಥ್ಯಾಂಕ್ಸ್ ಫಾರ್ ವಾಚಿಂಗ್ ಎಲ್ರಿಗೂ ನಮಸ್ಕಾರ